ಈ ಸಂಸಾರ ಎಂದಿಗೂ ಸಹಿತ ಸಮಾನ ಆಗಂಗಿಲ್ಲ. ಎಂದ ಸಮಾನ ಆಗ್ತದೆ ಹೇಳ್ರಿ ನೋಡು. ಎಂದ್ರೆ ಸ ಪ್ರಪಂಚ ಮುಗೀತು ಅಂತ ಐತೆ ನಿಮ್ಮದು? ಏನಿಲ್ಲ ಯವ್ವ, ಬೆಳಿಗ್ಗೆ ನಾಷ್ಟ ಎಲ್ಲ ಮಾಡೇನಿ, ಎಲ್ಲರೂ ಪ್ರಸಾದ ಮಾಡ್ಕೊಂಡು ನಾಷ್ಟ ಮಾಡ್ಕೊಂಡು ಹೋಗ್ಯಾರ, ಇನ್ನೇನು ಕೆಲಸ ಇಲ್ಲ ಅನ್ನೋಂಗೈತೇನು? ಇಲ್ಲ, ಮಧ್ಯಾಹ್ನದ ಅಡುಗೆ ಮಾಡಬೇಕು. ಮಧ್ಯಾಹ್ನ ಅಡುಗೆ ಎಲ್ಲ ಮಾಡಿ ಮುಗೀತು ಮಾಡ್ತು, ಇನ್ನೇನು ಕೆಲಸ ಇಲ್ಲ ಅಂತೇಳಿ ಆಯ್ತೇನು? ಇಲ್ಲ ಇಲ್ಲ, ಮತ್ತು ಮತ್ತೆ ಸಂಜೆ ಕಡ್ಸಿ ಮತ್ತೆ ತಯಾರಿ ಮಾಡ್ಕೋಬೇಕು. ಒಟ್ಟ ನಮಗೆ ನೋಡ್ರಿ ಜೀವನದೊಳಗೆ ಮುಗೀತ ಅಂತಿಲ್ಲ, ಇನ್ನೇನಿಲ್ಲ. ಮಕ್ಕಳೆಲ್ಲ ಚಲೋ ಆಗ್ಯಾರ, ಮಕ್ಕಳು ಲಗ್ನ ಮಾಡ್ಸಂದ್ರೆ ಮುಗಿದು ಹೋಯ್ತು ಅಂತ ತಿಳ್ಕೊಂಡು ಮಕ್ಕಳು ಲಗ್ನ ಮಾಡಿದ ಬಳಕ ಅವು ಸೊಸೇಂದ್ರ ಕಾಟ ತೀರಾ ಕೆಟ್ಟ. ಅದ್ರಾಗೆಲ್ಲ ಇದೆಲ್ಲ ನೋಡ್ತು ಅಂತಂದ್ರೆ ಈ ಜೀವನದೊಳಗೆ ಸುಖವಾಗಿರ್ತೇನೆ ಅಂತ ಜೀವನದಾಗ ಎಂದೂ ಇಲ್ಲವೇ ಇಲ್ಲ. ಸುಖವಾಗಿರೋದು ಯಾವುದರೊಳಗೆ ಅಂದ್ರೆ ನಾನು ಯಾರು ಅಂತ ತಿಳ್ಕೊಳ್ಳೋದ್ರು, ನಾ ಯಾರ ಅಂತ ತಿಳ್ಕೊಳ್ಬೇಕು. ಈಗ ನೀವೆಲ್ಲ ಅದರ್ಲ, ಹುಲ್ಯಾಳದವ್ರು ಇದ್ದೀರಿ, ಕುಂಬಾರಳದವ್ರು ಬಂದಾರಂತ, ಸನಾಳದವ್ರು ಕುಂತೀರಿ, ನೀವೆಲ್ಲರೂ ಆಲಬಾಳದವ್ರು ಕುಂತೀರಿ. ನೀವು ಬಂದಿರಲಿ ಎಲ್ಲರೂ, ನೀವು ಒಂದು ದಿವ್ಸ ನೀವು ಪ್ರಶ್ನೆ ಕೇಳಿರೇನು, ನನಗೆ ಆಲಬಾಳದಾಗ ಯಾಕೆ ಕೊಟ್ಟರು, ನನಗೆ ಕುಂಬಾರ ಹಳದಾಗ ಯಾಕೆ ಕೊಟ್ಟರು, ಇದೇ ಗಂಡ ಯಾಕೆ ಸಿಕ್ಕಿತ್ತು ನನಗೆ, ಇಂಥ ಮಕ್ಕಳು ಯಾಕೆ ನನಗೆ ಹುಟ್ಟಿದ್ರು, ಇಂಥ ಮನ್ಯಾಗ ಯಾಕೆ ಕೊಟ್ಟರು, ನನಗೆ ಎಲ್ಲಿ ಅಮೇರಿಕಾಗ ಯಾಕೆ ಕೊಡಲಿಲ್ಲ, ದೊಡ್ಡ ದೊಡ್ಡ ಸಿಟಿ ಒಳಗೆ ಯಾಕೆ ಕೊಡಲಿಲ್ಲ ಅಂದ್ರೆ ಪ್ರಶ್ನೆ ಮಾಡಿರೇನು? ಇಲ್ಲ ಇಲ್ಲ, ಬಂದಂಗೆ ಹೊಡ್ಕೊಂತ ನಾವು ಹೋಗ್ತೀವಿ. ಹಂಗಲ್ಲ, ಅವ್ರು ಹೇಳೋದು ಸ್ವಲ್ಪ ನೀವು ತಿಳ್ಕೊಳ್ರಿ, ನೀ ಯಾರು ಅಂತ ಸ್ವಲ್ಪ ತಿಳ್ಕೊಳ್ಬೇಕು. ನಾವು ಯಾವಾಗಲೂ ಹೆಂಗದ ನಮ್ಮ ಜೀವನ ಅಂತಂದ್ರೆ ದುಡಿಕ ಊಟ ಮಾಡಕ ನಾ ಆರಾಮಿರಬೇಕು ಅಂತ ಅಷ್ಟೇ ನಾವು ಕೆಲಸ ಮಾಡ್ತೇವಿ, ದುಡಿತೇವಿ. ಆದ್ರೆ ಇದೆಲ್ಲವನ್ನ ಮೀರಿರುವಂಥ ಒಂದು ಶಕ್ತಿ ನಮ್ಮಲ್ಲೇ ಅದ. ಈಗ ನೋಡ್ರಿ, ಕುಂಟು ಬೈದಿರ್ತಾನೆ, ಎಳಾಕ ಬರಂಗಿಲ್ಲ, ತಿರ್ಗಾಡಕ್ಕೆ ಬರಂಗಿಲ್ಲ. ಅವ್ನು ಹೋಗುವಾಗ ಹಾವು ಬತ್ತು ಅಂದ್ರೆ ಇಟ್ಟು ಫಾಸ್ಟ್ ಹೋಗ್ತಾನವ, ಎಂಥ ಶಕ್ತಿ ಬರ್ತದ ಅವನಲ್ಲಿ ಅಂತಂದ್ರೆ ಅವ್ನಿಗೆ ತಾಳ್ಕೊಳಕ್ಕಾಗಲ್ಲ, ಅಷ್ಟು ಶಕ್ತಿಯಿಂದ ಫಾಸ್ಟ್ ಹೋಗಿ ಓಡ್ಕೋತ ಹೋಗ್ತಾನೆ. ಯಾಕ ನಮ್ಮಲ್ಲೇ ಈ ದೇಹದ ಶಕ್ತಿಕ್ಕಿಂತಲೂ ಒಂದು ಇನ್ನೊಂದು ದೊಡ್ಡ ಶಕ್ತಿ ಅದ ನಮ್ಮಲ್ಲೇ, ಅದಕ್ಕೆ ಆತ್ಮಶಕ್ತಿ ಅಂತ ಕರೀತಾರೆ. ಆ ಆತ್ಮಶಕ್ತಿಯನ್ನು ನಾವು ಪಡೆದುಕೊಳ್ಳಬೇಕಾಗ್ತದೆ. ಅದಕ್ಕೆ ನಾನಾರು ಅಂತ ತಿಳ್ಕೊಳ್ಬೇಕು ಅಂತ. ಈಗೆಲ್ಲ ನಾವು ಭಾಳ ಮಂದಿ ಎಲ್ಲ ನಾ ನಾರು ನಾನಾರು ನಾನಾರು ಅಂತ ಎಲ್ಲರಿಗೂ ಗೊತ್ತದ. ನಮ್ಮದೆಲ್ಲ ಹೆಂಗದ ಅಂತಂದ್ರೆ ನಾನು ಯಾರು ಅಂತ ತಿಳಿದುಕೊಳ್ಳೋದು ಭಾಳ ಮಜಾ ಅದ ನಮ್ಮದು. ನಾವೆಲ್ಲ ನಾ ಯಾರು ಅಂತ ಎಲ್ಲಿ ಕೇಳ್ತೇವೆ ಗೊತ್ತದೇನು? ಜಮಖಂಡಿ ದವಾಖಾನ್ಯಾಗ ಮುತ್ಯ ಮಲಗಿರ್ತಾನೆ ರೀ, ಮುತ್ಯ ಮಲಗಿರ್ತಾನ. ಅವಾಗ ಮುತ್ಯಾಗ ನಾವು ಕೇಳ್ತೇವೆ, ಮೊಮ್ಮಗಳು ಬಂದಿರ್ತಾಳ, ಮುತ್ಯ ನಾ ಯಾರು ಅಂತಿರ್ತಾಳೆ. ಅವ್ನ್ಗೆ ವೆಂಟಿಲೇಟರ್ ಹಚ್ಚಿರ್ತಾರ, ಕಣ್ಣು ಯಾವಾಗ್ರ ತೆರೆದು ನೋಡ್ತಿರ್ತಾನ, ಮುತ್ಯ ಮಲಗಿರ್ತದ, ಅದಕ್ಕೇನು ಹೇಳಕ್ಕೆ ಬರವಾತ್ ಕುಂಡ್ರಾಕ ಬರವಾತ್ ಯಾರಂತ ಗುರ್ತಾ ಸಹಿತ ಹಿಡಿವತ್ತದ. ಅಂಥತ್ರಾಗ ಮೊಮ್ಮಗಳು ಕೇಳ್ತಾಳೆ, ಎದಿ ಮ್ಯಾಗ ಬಡಿತಾಳೆ, ಮುತ್ಯ ನಾ ಯಾರು ಅಂತಾಳೆ. ಆ ಮುತ್ಯ ಕಣ್ ತೆರೆದು ನೋಡ್ತಾನೆ, ಮತ್ತೆ ಕಣ್ಣು ಮುಚ್ತಾನೆ. ಮತ್ತೆ ಮೊಮ್ಮಗಳು ಬಡಿತಾಳ, ಮುತ್ಯ ನಾ ಯಾರು, ಮುತ್ಯ ನಾ ಯಾರು ಅಂತ ತಲೆ ಮ್ಯಾಗ ಬಡಿತಾಳೆ, ಎದಿ ಮ್ಯಾಗ ಬಡಿತಾಳ. ಮುತ್ಯ ಕಣ್ ತೆರೆದು ನೋಡ್ತಾನ, ಯವ್ವ ನಂದು ನನಗೆ ನಾ ಯಾರು ಅಂತ ತಿಳಿವತ್ತು, ನೀ ಯಾರಂತ ನಾನು ಹೇಳೆ ಯವ್ವ.
ನೀ ಯಾರಂತ ನಾನೇನು ಹೇಳಿ ಅಂತ. ಹಂಗ ನಮ್ಮ ಪರಿಸ್ಥಿತಿನೆಲ್ಲ ಹಂಗ ಅದ. ಅದಕ್ಕೆ ನಾ ಯಾರು ಅನ್ನೋದು ನಾವು ತಿಳ್ಕೊಳ್ಬೇಕು. ಈ ದೇಹದೊಳಗೆ ನಾ ಯಾರು, ಹೊಲ ನಂದೇನು, ಮನಿ ನಂದೇನು, ದೇಹ ನಂದೇನು, ಇಂದ್ರಿಯಗಳು ನನ್ನ ಏನು, ಮನಸ್ಸು ನಂದೇನು, ಬುದ್ಧಿ ನಂದೇನು, ಚಿತ್ತ ನಂದೇನು, ಏನು ನಂದದ ಇದ್ರೊಳಗೆ? ಏನದ ನಮ್ಮದು ಇದ್ರೊಳಗೆ? ಏನೂ ಇಲ್ಲ. ಎಲ್ಲವೂ ಇವು ಬಂದವ, ಇಲ್ಲೇ ಬಿಡದದ, ನಾವೊಬ್ಬನೇ ಹೋಗೋದದ. ಅದಕ್ಕೆ ಹೇಳ್ತಾರ, ಬೆಣ್ಣೆ ಕಂದಲ ಕರಗಲಿಟ್ಟಡೆ ಕಂದಲ ಕರಗಿತ್ತು ಬೆಣ್ಣೆ ಉಳಿಯಿತ್ತು ಅಂತ. ನಾವು ಬೆಣ್ಣೆ ಒಂದು ಪಾತ್ರೆಯೊಳಗೆ ಕರಗಾಕ ಇಡ್ತೇವೆ. ಹೊಳಸಾಲ ಊರವ್ರಿಗೆಲ್ಲ ಗೊತ್ತದ, ಆ ಕಡೆ ಕುಂಬಾರದವ್ರಿ ಆಲ್ಬಾದವ್ರು ಬೆಣ್ಣೆ ಭಾಳ, ಆ ಕಡೆ ಹಾಲು ಭಾಳ, ಹಿಂಗಾಗಿ ಸನಾಳದವ್ರು ಆ ಕಡೆ ಬೆಣ್ಣೆ ಭಾಳ ಆ ಕಡೆ. ಅವರೆಲ್ಲ ಬೆಣ್ಣೆ ತೆಗಿತಾರೆ. ಬೆಣ್ಣೆ ತೆಗೆದ ಬಳಕ ಪಾತ್ರೆಯೊಳಗೆ ಹಾಕ್ತಾರೆ, ಬೊಗಾನಿಯೊಳಗೆ ಹಾಕಿ ಕಾಯ್ಲಿಕ್ಕೆ ಇಡ್ತಾರೆ. ಅಲ್ಲ ಪ್ರಭುದೇವರು ಹೇಳ್ತಾರ, ಬೆಣ್ಣೆ ಕಂದಲ, ಕಂದಲ ಅಂದ್ರೆ ಬೊಗಾಣಿ ಪಾತ್ರೆ, ಬೆಣ್ಣೆ ಕಂದಲ ಕರಗಲಿಟ್ಟಡೆ ಕಂದಲ ಕರಗಿತ್ತು ಬೆಣ್ಣೆ ಉಳಿದಿತ್ತು ಅಂತ. ಅವ್ರು ಹೇಳ್ತಾರ, ಕಂದಲ ಬೊಗಾನ್ಯಾಗ ಬೆಣ್ಣೆ ಹಾಕಿ ಕಾಯ್ಲಿಕ್ಕಿಟ್ರ ಬೆಣ್ಣೆ ಹೆಂಗದ ಹಂಗ ಉಳಿದಿತ್ತು, ಪಾತ್ರೆ ಮಾತ್ರ ಕರಗಿತ್ತು. ಇದು ಸಾಧ್ಯದೇನ್ರಿ? ಇಲ್ಲ. ನಮಗೆಲ್ಲ ಹೆಂಗದ? ನಮಗೆ ಬೆಣ್ಣೆ ಕರಗತೈತಿ, ಪಾತ್ರೆ ಹಂಗ ಇರ್ತೈತಿ. ಅದಕ್ಕೆ ನಾವು ದುಃಖಿಗಳಾಗೇವಿ. ಅಲ್ಲಂ ಪ್ರಭುದೇವ್ರು ಹೇಳ್ತಾರ, ಬೊಗಾನೆ ಕರಿಗೆ ಹೋಯ್ತು, ಬೆಣ್ಣೆ ಹಂಗ ಉಳಿಯಿತು. ಅವ್ರು ಹೇಳ್ತಾರ, ಕಂದಲ ಅಂತಂದ್ರ ಈ ದೇಹ, ದೇಹ ಅನ್ನುವ ಬೊಗಾನಿ, ಇದ್ರೊಳಗೆ ಆತ್ಮ ಅನ್ನುವಂಥ ಬೆಣ್ಣಿ. ಈ ಕಾಲ ಅನ್ನುವಂಥ ಬೆಂಕಿ ಹಚ್ಚಿದ್ರಿಂದ ಕಾಲದ ಬೆಂಕಿಯಿಂದ ನಮ್ಮ ದೇಹ ಇದು ಕಂದಲ, ಇದು ಬೊಗಾನಿ, ಇದು ಸುಡ್ಕೋ ಅಂತ ಸುಡ್ಕೋ ಅಂತ ಸುಡ್ಕೋ ಅಂತ ಬರ್ತದ. ಬರುದಿಲ್ರಿ? ನೀವೆಲ್ಲ ಸಣ್ಣಾಗಿದ್ದಾಗ ಹೆಂಗಿದ್ರಿ? ಅಂಬಾಗಲ ನಡೀತಿದ್ರಿ. ಈಗ ಹಂಗೆ ನಡೀತೀರೇನು ನೀವು? ಇಲ್ಲ. ಅಲ್ಲಿಂದ ಮುಂದೆ ಯೌವನಾವಸ್ಥೆಗಳು ಬಂದಾಗ ಓಡಾಡ್ತೀರಿ, ಜಿಗಿದಾಡ್ತೀರಿ, ಬೀಳ್ತೀರಿ, ಮಾಡ್ತೀರಿ, ಏನ್ರ ಆಗ್ತದೆ? ಏನೂ ಆಗಂಗಿಲ್ಲ. ಈಗ ನಿಮ್ಮ ಮುಖಪಾವಸ್ಥೆಗಳು ಬಂದದ, ಸ್ವಲ್ಪ ಬಿದ್ದರೆ ಸಾಕು, ಎಲ್ಲವೂ ಚೂರು ಚೂರು. ಕಾಲ ಬದಲಾದಂತೆ ದೇಹ ಬದಲಾಕೋತ ಬಂತು. ಬದಲಾಕೋಂತ ಬಂದು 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 ಒಂದಿನ ಇಲ್ಲದಂಗೆ ಆಗ್ತದ. ಯಾವ್ದು ಇಲ್ಲದಂಗೆ ಆಗ್ತದ? ದೇಹ ಇಲ್ಲ ಇಲ್ಲದಂಗೆ ಆಗ್ತದ. ಅದಕ್ಕೆ ಅವ್ರು ಹೇಳೋದು, ಬೆನ್ನೆ ಕಂದಲ ಕರಗಲಿಟ್ಟಡೆ ಕಂದಲ ಕರಗಿತ್ತು, ದೇಹ ಕರಗಿತ್ತು, ಆದ್ರೆ ಆತ್ಮವಲ್ಲ. ನಾನಾರು ಅಂತೇಳಿ ಏನಿದೇನಲ್ಲ, ನಾ ಅದೇನಲ್ಲ, ನಾ ಕರಗಂಗಿಲ್ಲ, ನಾ ಹಂಗ ಇರ್ತೇನಿ. ಹೆಂಗಿರ್ತೇನಿ ಅಂತಂದ್ರ, ಒಂದು ಗಡಿಗೆದ, ಗಡಿಗೆಯೊಳಗೆ ಆಕಾಶ ಇರ್ತದ, ಗಡಿಗೆಯೊಳಗೆ ಆಕಾಶ ಇರ್ತದ. ಗಡಿಗೆ ಒಡೆದ್ರೂ ಆಕಾಶ ಎಲ್ಲಿ ಹೋಗಂಗಿಲ್ಲ, ಅದು ಅಲ್ಲೇ ಇರ್ತದ, ಯಾವಾಗಲೂ ಇರ್ತದ. ಹಂಗ ನನ್ನೊಳಗ ಆತ್ಮ ಅದ. ಎಂಥ ಆತ್ಮ ಅಂದ್ರೆ ಬೆಣ್ಣೆ ಅನ್ನುವ ಆತ್ಮ ಅದ. ಆ ಬೆಣ್ಣೆ ಅನ್ನುವ ಆತ್ಮ ಅದು ಯಾವಾಗಲೂ ಇರ್ತದ, ಸದಾ ಇರ್ತದ, ಕರಗಿತು ಅಂತಿಲ್ಲ ಇಲ್ಲ.
ಕರಗೋದು ಮಾತ್ರ ದೇಹ. ಹಂಗ ಈ ದೇಹ ಒಂದಿನ ಹೋಗೋದದ, ಇದೊಂದು ಅಳಿಯುವುದದ. ಇದು ಹಿಂದಿಲ್ಲ ನಾಳೆ ಹೋಗೇ ಹೋಗ್ತದ. ನೀವು ಪೌಡ್ರ್ ಹಚ್ಕೊಂಡ್ರೆ ಹೋಗ್ತದ, ಸ್ನೋ ಹಚ್ಕೊಂಡ್ರೆ ಹೋಗ್ತದ, ಡವ್ ಸಾಬೂನು ಹಚ್ಚಿರೂ ಹೋಗ್ತದ, ಸೇಂಟ್ ಹಚ್ಕೊಂಡ್ರೂ ಹೋಗ್ತದ, ನೀವು ಏನು ಮಾಡ್ರೂ ಹೋಗ್ತದ. ಇಲ್ಲಿವರೆಗೂ ಯಾರೂ ಸಹಿತ ದೇಹ ಇಟ್ಕೊಂಡ್ರೆ ನಾ ಕಾಯಂ ನೂರು ವರ್ಷ ಆಯಿತು, ಎರಡು ನೂರು ವರ್ಷ ಆಯಿತು, ನಾಲ್ಕುನೂರು ವರ್ಷ ಆಯ್ತು ಅಂತ ಯಾರೂ ಇಲ್ಲ. ನೂರು ವರ್ಷ ಆದ್ರೂ ದೇಹ ಹೋಗುವುದೇ, ನೂರ ಐವತ್ತು ವರ್ಷ ಆದ್ರೂ ದೇಹ ಹೋಗುವುದೇ. ಇದು ಇರೋದಲ್ಲ, ಹೋಗೋದಿದು. ಹೋಗೋದ್ರ ಬಗ್ಗೆ ಭಾಳ ತಲೆ ಕೆಡ್ಸ್ಕೋಬಾರ್ದು. ಅವ್ರು ಹೇಳ್ತಾರ ಇರೋದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳಿ ಅಂತ. ಇರೋದು ಯಾವುದು? ನಾನು ಅನ್ನುವವ ಇರೋದು. ಅದಕ್ಕೆ ಅಕ್ಕ ಮಾದೇವಿ ಭಾಳ ಚೆನ್ನಾಗಿ ಹೇಳ್ತಾಳೆ, ನಾನಿದ್ದು ಫಲವೇನು ಚನ್ನಮಲ್ಲಿಕಾರ್ಜುನ, ನಾನಿದ್ದು ಫಲವೇನು ನಿನ್ನ ಜ್ಞಾನವಿಲ್ಲದನಕ್ಕ. ಭಾಳ ಚೆನ್ನಾಗಿ ಹೇಳ್ತಾಳ ಅವಳು. ನಮಗ ಯಾಕ ಹಿಂಗಾಗ್ಯದ ಅಂತಂದ್ರೆ, ಭಗವಂತನಿಗೆ ನಾವು ಹೋಗಿ ಕೇಳಿಲ್ಲ ಎಂದು ನಿನ್ನ ಜ್ಞಾನವಿಲ್ಲದನಕ್ಕ ನಾ ಇದ್ರೆ ಏನು ಲಾಭಪ್ಪ ಅಂತ, ನಾ ಬದುಕೇನು ಲಾಭ ಅದ, ನಾನಿದ್ದು ಫಲವೇನು ನಿನ್ನ ಜ್ಞಾನವಿಲ್ಲದನಕ್ಕ. ಜ್ಞಾನ ಇರಬೇಕಂತ, ಭಗವಂತನ ಜ್ಞಾನ ನಮಗಿರ್ಬೇಕು, ನನ್ನ ಜ್ಞಾನ ನನಗಿರ್ಬೇಕು, ನನ್ನ ಆತ್ಮದ ಜ್ಞಾನ ನನಗಿರ್ಬೇಕು. ನಮಗೇನಾಗ್ಯದ ಅಂದ್ರೆ ಹೊರಗಿನ ಜ್ಞಾನ ಹೆಚ್ಚಾಗಿ ನಮ್ಮ ಜ್ಞಾನ ಉಳಿವತ್ತು. ಈಗ ನೋಡ್ರಿ, ನೀವು ಒಂದು ಮಾತನ್ನು ಹೇಳ್ತೇನೆ ನಿಮ್ಗೆಲ್ಲರೂ, ಯಾರ ಹೆಣ್ಮಗಳೊಬ್ಬಳು ಬಂದು ಇಷ್ಟ ಹೇಳಕ್ಕೆ ಏನು ಹೇಳೋದು ಬೇಡ, ನಿನ್ನೆ ಗೊತ್ತಾಯ್ತ ನಿನಗೆ ಇಷ್ಟ ಅಂದ್ರೆ ಸಾಕು, ನಿನ್ನೆದ ಗೊತ್ತಾಯ್ತ ನಿನಗೆ ಇಷ್ಟ ಅಂದ್ರೆ ಸಾಕು. ಆಕಿ ಏನಂತ ಕೇಳೋ ತನಕ ಆಕಿ ಸುಮ್ಮ ಕುಂದ್ರಂಗಿಲ್ಲ, ಬೆಣ್ಣ ಹತ್ತಾಳ ಬಾಯಿ, ಏನು ನಿನ್ನೇನಾಯ್ತು ಹೇಳಲ್ಲ, ಬಿಟ್ಟಲ್ಲ, ಏನಾಯ್ತು ಹೇಳಲ್ಲ, ಏನಾಯ್ತು ಹೇಳಲ್ಲ, ಏನಾಯ್ತು ಹೇಳ, ಬರೀ ಇಷ್ಟ ರೀ, ನಿನಗೆ ಗೊತ್ತಾಯ್ತೇನ ಇಷ್ಟ ಅನ್ರಿ. ಹೆಣ್ಮಕ್ಳಿಗೆಲ್ಲ ಒಟ್ಟು ಚಲೋ ಆಗ್ತದೆ, ಏನು ಹೇಳು ಏನು ಹೇಳು ಏನು ಹೇಳು ಏನು ಹೇಳಕ್ಕೆ ಇಷ್ಟ ಹೇಳಕ್ಕೆ ನಿನ್ನೆದು ಗೊತ್ತಾಯ್ತು. ನಮ್ಮ ಜೀವನ ಹೆಂಗಾಗಕತ್ತದ ಅಂತಂದ್ರೆ ಹೊರಗಿನ ವಿಷಯಗಳ ಬಗ್ಗೆ ತಲೆ ಹಾಕೊಳಕತ್ತೇವೆ, ಹೊರಗಿಂದ ಕಸ ತಂದು ನಮ್ಮಲ್ಲಿ ಹಾಕೊಳಕತ್ತೇವೆ. ಮನೆ ಸ್ವಚ್ಛ ಮಾಡ್ತೇವೆ, ಮೈ ಸ್ವಚ್ಛ ಮಾಡ್ತೇವೆ, ಆದ್ರೆ ಮನಸ್ಸು ಸ್ವಚ್ಛ ಮಾಡ್ತಾ ಇಲ್ಲ ನಾವು. ಮನೆಯಾಗಿರುವ ಕಸ ಎಲ್ಲ ತಿಪ್ಪಿಗೆ ಒಗಿತೇವೆ, ಆದರೆ ನಾಲ್ಕು ಮಂದಿ ಹಾಕಿದ ಕಸ ಎಲ್ಲ ತಲೆಯಾಗ ಹಾಕುತ್ತೇವೆ. ನಮ್ಮ ಮನಸ್ಸು ಸ್ವ ಮನೆ ಸ್ವಚ್ಛ ಆಗ್ಯಾವ, ನಮ್ಮ ದೇಹ ಸ್ವಚ್ಛ ಆಗ್ಯಾವ, ಆದ್ರೆ ನಮ್ಮ ಮನಸ್ಸು ಹೊಲಸಾಗ್ಯಾವ. ಎಲ್ಲಿಯವರೆಗೆ ನಮ್ಮ ಮನಸ್ಸು ಹಿಂಗೆ ಹೊಲಸನ ಇರ್ತದನೋ, ಎಲ್ಲಿಯವರೆಗೆ ಹಿಂಗೆ ನಾವು ಇರ್ತೇವೋ ಅಲ್ಲಿಯವರೆಗೆ ನಮಗೆ ಕಷ್ಟ, ಅಲ್ಲಿಯವರೆಗೆ ನಮಗೆ ದುಃಖ, ಅಲ್ಲಿಯವರೆಗೆ ನಮಗೆ ತೊಂದರೆ. ಯಾವಾಗ ನಾವು ಮನಸ್ಸನ್ನು ಶುದ್ಧಿ ಮಾಡ್ತೇವೋ, ತನು ಶುದ್ಧ, ಮನ ಶುದ್ಧ, ಭಾವ ಶುದ್ಧವಾಗುವುದೋ, ಆವಾಗ ಕೂಡಲ ಸಂಗಮ ದೇವ ಅಲ್ಲಿ ಇಲ್ಲಿ ಎಲ್ಲೂ ಇಲ್ಲ, ಅವು ನನ್ನಲ್ಲೇನ ಇರ್ತಾನಂತಾರಲ್ಲ, ಅದಕ್ಕೆ ಆತ್ಮ ಸಾಕ್ಷಾತ್ಕಾರ ಅಂತ ಕರೀತಾರೆ. ಅದು ಆತ್ಮ ಸಾಕ್ಷಾತ್ಕಾರ.
ನೀವಿಷ್ಟೆಲ್ಲ ಪ್ರವಚನ ಕೇಳಿದ ಬಳಕ ನಿಮಗೆ ಹೆಂಗಾಗಬೇಕು ಅಂತಂದ್ರೆ, ನಾನು ಆತ್ಮಸ್ವರೂಪಳು, ನಾನು ಹೆಣ್ಣೂ ಅಲ್ಲ, ನಾನು ಗಂಡೂ ಅಲ್ಲ, ನಾನು ಅತ್ತಿನೂ ಅಲ್ಲ, ನಾನು ಸೊಸಿನೂ ಅಲ್ಲ, ನಾನು ಮಗಳೂ ಅಲ್ಲ, ನಾನು ಏನೇನೂ ಅಲ್ಲ, ನಾನು ಆತ್ಮಸ್ವರೂಪಳು. ನೀವೆಲ್ಲ ತಿಳ್ಕೊಂಡೇರಿ, ನಾ ಅತ್ತೆ ಅಂತ ತಿಳ್ಕೊಂಡ್ರೆ ಅದು ನಾಟಕ ಮಾಡಕತ್ತೀರ ಅಂತ ಅರ್ಥ. ನಾನು ಸೊಸಿ ಅಂತ ತಿಳ್ಕೊಂಡೇನಿ ಅಂತಂದ್ರೆ ನೀವು ನಾಟಕ ಮಾಡಕತ್ತೀರ ಅಂತ ಅರ್ಥ. ನಾವೆಲ್ಲ ನಾಟಕಗಳನ್ನ ಮಾಡ್ತಾ ಇದ್ದೀವಿ, ನಾಟಕದ ಪಾತ್ರಧಾರಿಗಳಾಗಿ. ಒಬ್ಳು ಹೆಣ್ಮಗಳು ಇರ್ತಾಳೆ, ಆ ಹೆಣ್ಮಗಳು ಮನೆಯಾಗಿದ್ದಾಗ ಮಗಳಾಗಿರ್ತಾಳೆ, ತಾಯಿ ತಂದೆಗೆ ಮಗಳಾಗಿರ್ತಾಳೆ, ತಮ್ಮನಿಗೆ ಅಕ್ಕ ಆಗಿರ್ತಾಳೆ, ಅಣ್ಣನಿಗೆ ತಂಗಿ ಆಗಿರ್ತಾಳೆ. ಅವಳೇ ಮುಂದೆ ಶಾಲೆ ಕಲ್ತು ಕೆಲಸ ನೌಕರಿ ಮಾಡ್ತಾಳೆ, ಶಾಲ್ಯಾಗ ಹೋಗ್ತಾಳೆ, ಶಾಲ್ಯಾಗ ಟೀಚರ್ ಆಗ್ತಾಳೆ, ಲಗ್ನ ಆಗ್ತದೆ, ಹೆಂಡತಿ ಆಗ್ತಾಳೆ, ಮಕ್ಕಳಾಗ್ತಾವ, ತಾಯಿ ಆಗ್ತಾಳೆ, ಅತ್ತಿ ಅತ್ತಿಗೆ ಆಗ್ತಾಳೆ, ನಾದಿನ ಆಗ್ತಾಳೆ, ಇವೆಲ್ಲ ಆಗ್ತಾಳಲ್ಲ. ಇದ್ರಾಗ ಅವಳು ಯಾರು? ಮಗಳಾದಳು, ತಾಯಿ ಆದಳು, ಹೆಂಡತಿ ಆದಳು, ಟೀಚರ್ ಆದಳು, ನಾದಿನಿ ಆದಳು, ನೆಗ್ಯಾನಿ ಆದಳು. ಇವೆಲ್ಲ ಮಾಡೋದ್ರೊಳಗೆ ಅವಳು ಯಾರು? ಇವೆಲ್ಲ ನಾವು ಮಗಳು ಬರುತ್ತಲೇ ತಾಯಿ ಪಾತ್ರ ಮಾಡ್ತೇವೆ, ಸೊಸಿ ಬಂದ್ರೆ ಅತ್ತಿಯ ಪಾತ್ರ ಮಾಡ್ತೇವೆ, ಶಾಲೆಗೆ ಹೋದ್ರೆ ಟೀಚರ್ ಪಾತ್ರ ಮಾಡ್ತೇವೆ. ನಾವು ಪಾತ್ರಗಳನ್ನು ಮಾಡಕತ್ತೇವಿ. ಪಾತ್ರ ಮಾಡೋದ್ರಿಂದ ಪಾತ್ರದೊಳಗೆ ದುಃಖ ಅದ. ಈಗ ನಾಟಕ ಮಾಡ್ತಾರೆ, ನಾಟಕದೊಳಗೆ ಪಾತ್ರ ಮಾಡ್ತಾರೆ. ನಾಟಕದೊಳಗೆ ಮಾಡುವಂಥ ಪಾತ್ರದೊಳಗೆ ಆ ಪಾತ್ರ ಮಾಡೋನಿಗೆ ಗೊತ್ತದ. ರಾಮನ ಪಾತ್ರ ಮಾಡ್ತಿದ್ರು ಸಹಿತ ಸ್ಟೇಜ್ ಮ್ಯಾಗ ಅಷ್ಟೇ ರಾಮ, ಆದ್ರೆ ಇಳಿದ ಬಳಕ ನಾವು ರಾಮ ಅಲ್ಲ, ಲಕ್ಷ್ಮಣ ಇದ್ದಿನವ, ರಾವಣ ಇದ್ದಿನವ. ಎಲ್ಲರೂ ವೇದಿಕೆ ಮೇಲೆ ಭಾರಿ ವೀರಾವೇಶದಿಂದ ಓಡಾಡ್ತಿರ್ತಾರೆ. ಇಲ್ಲಿ ರಾಮ ಲಕ್ಷ್ಮಣ ಯುದ್ಧ ಆಡ್ತಾರೆ, ಇಲ್ಲಿ ರಾಮ ರಾವಣ ಯುದ್ಧ ಆಡ್ತಾರೆ, ಇಲ್ಲೆಲ್ಲ ಜಗಳ ಮಾಡ್ತಾರೆ. ಹಿಂದೆ ಹೋಗಿ ಇಬ್ರು ಮಂದಿ ಕೂಡಿ ಬಿಡಿಸಿ ಅಂತಿರ್ತಾರೆ. ಯಾಕ? ಅವ್ರಿಗೆ ಗೊತ್ತದ ಪಕ್ಕ ಏನು, ವೇದಿಕೆ ಮೇಲೆ ಅಷ್ಟೇ ರಾಮ, ವೇದಿಕೆ ಮೇಲೆ ಅಷ್ಟೇ ನಾ ರಾವಣ, ಆದ್ರೆ ಹಿಂದೆ ಮಾತ್ರ ನಾನು ನಾನೇ, ನಾ ರಾವಣನಲ್ಲ. ಹಂಗ ನಮಗ ಹಂಗ ನಮಗ ಏನಾಗಬೇಕು ಅಂತಂದ್ರೆ, ನಾವು ಎಲ್ಲ ಪಾತ್ರಗಳನ್ನ ಮಾಡೋದು, ಅತ್ತಿ ಪಾತ್ರ ಮಾಡೋದು, ಸೊಸಿ ಪಾತ್ರ ಮಾಡೋದು, ಎಲ್ಲ ಪಾತ್ರಗಳು ಎಷ್ಟಿದಾವೆ ಜಗತ್ತಿನಾಗ ಎಲ್ಲ ಪಾತ್ರಗಳು, ಗೆಳತಿ ಪಾತ್ರ ಮಾಡೋದು, ಗೆಳೆಯನ ಪಾತ್ರ ಮಾಡೋದು, ಎಲ್ಲ ಪಾತ್ರಗಳನ್ನ ಮಾಡೋದು. ಈ ಕಡೆ ನೋಡ್ರಿ, ಎಲ್ಲ ಪಾತ್ರಗಳನ್ನು ಮಾಡೋದು. ಆದ್ರೆ ಎಲ್ಲ ಪಾತ್ರ ಮಾಡಿ ಸಂಜೆ ಕಡ್ಸೆ ಮಲ್ಕೊಳ್ಳಿದಾಗ ಹಾಸಿಗೆ ಮ್ಯಾಗ ಕುಂತ ಬಳಕ ಹೇಳೋದು, ಇವು ಯಾವೂ ನಾನಲ್ಲ, ನಾನು ಆತ್ಮಸ್ವರೂಪಳು.
ಮಲಗೋ ಹೇಳಿದಾಗ ಚಂತನಕ ಎಲ್ಲ ಮಾಡಿದಾಗ ಸಾಯಂಕಾಲ ಒಂದು ಒಂದು ಕ್ಷಣ ಕುಂತ ಹೇಳೋದು, ಇವೆಲ್ಲವೂ ನಾನಲ್ಲ, ನಾ ಅತ್ತೆ ಅಲ್ಲ, ನಾನು ಸೊಸೆ ಅಲ್ಲ, ನಾನು ಮಾವನಲ್ಲ, ನಾನು ಅಳಿಯನಲ್ಲ, ನಾ ಏನೇನೂ ಅಲ್ಲ, ನಾ ಶ್ರೀಮಂತನೂ ಅಲ್ಲ, ನಾ ಬಡವನೂ ಅಲ್ಲ, ನಾನು ರೋಗಿನೂ ಅಲ್ಲ, ನಾ ದೊಡ್ಡವನೂ ಅಲ್ಲ, ನಾನು ಬಡ ನಾನು ಕಪ್ಪನೂ ಅಲ್ಲ, ನಾ ಬೆಳ್ಳಗನೂ ಅಲ್ಲ, ನಾ ಗಿಡ್ಡನೂ ಅಲ್ಲ, ನಾ ಎತ್ತರನೂ ಅಲ್ಲ, ನಾ ಏನೇನೂ ಅಲ್ಲ ಎಂಬ ಭಾವ ಅವನಲ್ಲೇ ಬರಬೇಕು. ಹಂಗೆ ಬಂದು ಮಲಗು ಎಳೆದಾಗ ಒಂದು ಹತ್ತು ನಿಮಿಷ ಹಾಸಿಗೆ ಮ್ಯಾಗ ಕುಂತು ನಾ ಏನೇನೂ ಅಲ್ಲ, ನಾನು ಸಾಕ್ಷಾತ್ ಪರವಸ್ತು, ನಾನು ಸಾಕ್ಷಾತ್ ಪರಮಾತ್ಮನು, ಆ ಪರಮಾತ್ಮನ ಅಂಶವೇ ನಾನು, ನಾ ಇದು ಏನು ಕಾಣ್ತದನೋ, ಏನು ನೋಡ್ತೇನೋ, ಬೆಳಗಿನ ಸಾಯಂಕಾಲ ತನಕ ಏನೇನು ಮಾಡ್ತೇನೋ, ಇದು ಯಾವುದೂ ನಾನಲ್ಲ ಎಂಬ ಭಾವದಿಂದ ಏನು ಮಲಗುಳೆದಾಗ ಕುಂದಿರ್ತಾರಲ್ಲ, ಅದು ನಿಜವಾದಂಥ ಸಾಕ್ಷಾತ್ಕಾರ. ಈ ಪ್ರವಚನಗಳನ್ನೆಲ್ಲ ಕೇಳೋದ್ರಿಂದ ಆಗುವ ಪರಿಣಾಮ ಯಾವುದು ಅಂತಂದ್ರೆ, ಇವರೆಲ್ಲ ಏನು ಮಾಡಾಕತ್ತಾರಂದ್ರೆ ಮೊಸರ ಕಡಿಕತ್ತಾರ. ಮೊಸರ ಕಡದ ಬಳಕ ಏನು ಬರ್ತದ? ಏನು ಬರ್ತದ? ಬೆಣ್ಣೆ ಬರ್ತದ. ಮೊಸರ ಕಡದ ಬಳಕ ಬೆಣ್ಣೆ ಬರ್ತದ. ಬೆಣ್ಣೆ ಬರಬೇಕು ಅಂದ್ರೆ ಕಡಿಬೇಕಾಗ್ತದೆ. ಈ ಸತ್ಸಂಗ ಅಂದ್ರೆ ಏನು ಅಂತಂದ್ರೆ, ಇದೊಂದು ಮೊಸರ ತಗೊಂಡು ಕಡಿಯೋದದ. ನಿಮ್ಮ ಮನಸ್ಸುಗಳನ್ನು ತಗೊಂಡು, ಮೊಸರಂದ್ರೆ ಏನು? ನಿಮ್ಮ ಮನಸ್ಸುಗಳನ್ನು ತಗೊಂಡು ಕಡಿಯುವುದದ. ಹೆಂಗೆ ಕಡಿಯುವುದು ಅಂತಂದ್ರೆ ಬೆನ್ನಿ ಬರುವವರೆಗೆ ಕಡಿಯೋದು. ಬೆನ್ನಿ ಬರೋದಂದ್ರೆ ಏನು? ನಾನು ಯಾರು ಅನ್ನುವಂಥ ಆತ್ಮದ ಆ ಬೆನ್ನೆ ಬರುವವರೆಗೆ ನಾವು ಕಲಿಯೋದು, ಕೇಳೋದು. ಕೇಳಿದ ಬಳಕ ಕೊನೆಗೊಮ್ಮೆ ಏನು ಬೆನ್ನಿ ಬರ್ತದನೋ ಅವಾಗ ನಮಗೆ ಸಮಾಧಾನ ಅನ್ನಿಸ್ತದೆ. ನೀವು ಮೊಸರ ಚಂತನಕ ಹೊಡೆದ್ರು ನೀವು ಬೆನ್ನಿ ಬರದೇ ಇದ್ರೆ ಸಮಾಧಾನ ಅನಿಸ್ತದೆ ನಿಮ್ಗೆ? ಇಲ್ಲ, ಬೆನ್ನಿ ಬಂದಾಗ ಸಮಾಧಾನ ಅನಿಸ್ತದೆ. ಹಂಗೆ ಸತ್ಸಂಗದ ಫಲ ಏನು ಅಂತಂದ್ರೆ ಆತ್ಮ ಸಾಕ್ಷಾತ್ಕಾರ, ನಾನಾರೆಂದು ತಿಳಿಯುವುದು. ನನ್ನ ಆತ್ಮ ಯಾವುದು? ನಾನು ಸ್ತ್ರೀನೋ ಪುರುಷನೋ ಯಾರೂ ಅಲ್ಲ, ನಾನು ಪರವಸ್ತು. ಹಂಗೆ ನಾ ತಯಾರಾಗಬೇಕಾಗ್ಯದ, ಅದಕ್ಕೆ ಹಂಗೆ ನಾ ಬದುಕಬೇಕಾಗ್ಯದ. ಅದಕ್ಕಾಗಿಯೇ ಈ ಸತ್ಸಂಗಗಳೆಲ್ಲ ಮಾಡ್ತಾ ಇರೋದು. ಈ ಸತ್ಸಂಗಗಳನ್ನು ಮಾಡುವ ಉದ್ದೇಶ ಏನು? ಜನಜಾಗೃತಿ, ಜನರೆಲ್ಲ ಚಲೋ ಆಗಲಿ, ಒಳ್ಳೆಯವರಾಗಲಿ, ಆತ್ಮ ಸಾಕ್ಷಾತ್ಕಾರಿಗಳಾಗಲಿ, ಆತ್ಮವನ್ನು ಅನುಭವಿಸಲಿ. ನಿಮ್ಗೆ ಹೇಳ್ತೇನೆ, ಜಗತ್ತಿನೊಳಗೆ ಯಾರು ಶ್ರೀಮಂತರಿದ್ದರೂ ಅವ್ರು ಆನಂದವಾಗಿಲ್ಲ, ಯಾರು ಬಡವರು ಆನಂದವಾಗಿಲ್ಲ, ಯಾರು ಆರೋಗ್ಯ ಚಲೋ ಇದಾರ ಅವರೂ ಇಲ್ಲ, ಯಾರು ರೂಪವತಿ ಇದಾರ ಅವರೂ ಯಾರೂ ಸುಖವಾಗಿಲ್ಲ, ಯಾರು ಕುರೂಪಿ ಇದಾರ ಅವರೂ ಸುಖವಾಗಿಲ್ಲ. ಈ ಜಗತ್ತಿನಾಗ ಹೊಲ ಇದ್ದವರು ಸುಖವಾಗಿಲ್ಲ, ಹೊಲ ಇಲ್ದವರು ಸುಖವಾಗಿಲ್ಲ, ನೌಕರಿ ಮಾಡೋರು ಸುಖವಾಗಿಲ್ಲ, ನೌಕರಿ ಮಾಡೋಲ್ದವರು ಸುಖವಾಗಿಲ್ಲ, ಉಂಡವರು ಸುಖವಾಗಿಲ್ಲ, ಉಪವಾಸ ಇದ್ದವರು ಸುಖವಾಗಿಲ್ಲ. ಈ ಜಗತ್ತಿನಾಗ ಯಾರೂ ಸುಖವಾಗಿಲ್ಲರಿ. ಇರೋರಂದ್ರೆ ಇಷ್ಟೇ, ನಾನ್ಯಾರು ಎಂದು ತಿಳಿದುಕೊಂಡವರು. ಯಾರು ಆತ್ಮ ಸಾಕ್ಷಾತ್ಕಾರ ಪಡ್ಕೊಂಡಾರ, ಯಾರು ನನ್ನನ್ನು ತ ತನ್ನನ್ನು ತಾನು ಅರಿತುಕೊಂಡಾರ, ಅವರಷ್ಟ ಈ ಜಗತ್ತಿನಾಗ ಸುಖಿ ಅದಾರ. ಅದಕ್ಕೆ ಅವ್ರು ಹೇಳಿದು, ಆರು ನಾನೆಂದು ವಿಚಾರಿಸು ವಿಷಮ ಸಂಸಾರವಿದನು ಕನಸೆಂದು.
ಹಂಗೆ ನಮ್ಮ ಜೀವನವನ್ನು ನಾವು ಸಾಗಿಸಬೇಕಾಗಿದೆ. ಅಂಥ ಜೀವನದಕ್ಕಾಗಿ ಇಂಥ ಸತ್ಸಂಗಗಳು. ಆನಂದ ದೇವರವ್ರು ಭಾಳ ಚಲೋ ಮಾಡಾಕತ್ತಾರೆ. ನಮ್ಮ ಶರಣರು ಅಂತವ್ರು ಹಿಡಿದು ತಂದು ಕುಣ್ಸ್ಯಾರ. ಅವ್ರು ನಿಮ್ಮದು ಬೆನ್ನಿ ತೆಗೆದಲ್ಸಿ ಬಿಡಂಗಿಲ್ಲ. ಅವ್ರು ಬೆನ್ನಿ ಕಡೆದು ಕಡೆದು ಹಿಂದಿನ ಕಾಲದ ಮುದುಕ್ಯಾರು ಹೆಂಗಿದ್ರು ಅಂತಂದ್ರೆ ಅವ್ರು ಒಟ್ಟ ಗಡಿ ಕೈ ಹಚ್ಚಿ ಕೊಡ್ತಿರಲಿಲ್ಲ ಯಾರಿಗೂ. ನಾವು ಸಣ್ಣಾಗಿದ್ದಾಗ ನಮ್ಮ ಅಜ್ಜಿ ದಿವಸ ಬೆನ್ನಿ ಕಡಿತಿದ್ರು. ಹೋಗಿ ನಿಂತು ಅಂದ್ರೆ ಆಕೆ ದೂರ ನಿಂದ್ರ ಆಕೆ ನಮಗೆ, ಯಾಕಂದ್ರೆ ಅದು ಕೈ ಹಾಕಿ ಎಲ್ಲರ ಏನಾರು ಹೊಲಸು ಮಾಡ್ಯಾ ಬೆನ್ನಿ ಬರ್ಲಿಕ್ಕಿಲ್ಲ ಅದತ್ತು ಅಂತೇಳಿ ಅಂತಿದ್ರು. ಆ ನಂತರ ಕುಡಿದ ಕೆಲ ಒಂದಿಟ್ಟು ಕೊಟ್ಟು ಕಳ್ಸಕ್ಕೆ ನಾವು ಅದನ್ನು ಬಾಯಿಗೆ ಹಚ್ಕೊಂಡು ನಕ್ಕೋತ್ ಮಾಡ್ಕೋತ ಹೋಗ್ಬಿಡ್ತೀವಿ. ಹಂಗೆ ಇವರು ಬೆನ್ನಿ ಬರೋ ತನಕ ಅಂತೂ ಇವ್ರು ಒಟ್ಟ ಬಿಡಂಗಿಲ್ಲ. ಹಂಗೆ ಬೆನ್ನಿ ಬಂದ ಬಳಕ, ಬೆನ್ನಿ ಅಂದ್ರೆ ಏನು? ನಾನು ಆತ್ಮಸ್ವರೂಪ ಅಂತ ತಿಳಿದುಕೊಳ್ಳು, ಅದ ನಿಜವಾದಂಥ ಬೆನ್ನಿ. ಅದನ್ನು ನಾನು ನೋಡಿದಾಗ ಆನಂದ ಆಗ್ತದೆ, ಅದು ನಮ್ಗೆ ಉಂಟಾದಾಗ ಆನಂದ ಆಗ್ತದೆ. ಈ ಜಗತ್ತಿನೊಳಗಿರುವಂಥವ್ರು ಸಂತರು ನೋಡ್ರಿ ನೀವು, ಸಿದ್ದೇಶ್ವರಪ್ಪಗಳು ಅಂತವ್ರು ನೋಡ್ರಿ, ಅವ್ರು ಹೆಂಗಿದ್ರು ಸಿದ್ದೇಶ್ವರಪ್ಪಗಳು? ಸದಾ ಖುಷಿಯಾಗಿ, ಸದಾ ಆನಂದವಾಗಿ, ಸದಾ ಹಸನ್ನ ಮುಖ, ಪ್ರಸನ್ನ ಮುಖ. ಅವ್ರ ಜೀವನ ಯಾಕೆ ಹಂಗಿತ್ತು ಅಂದ್ರೆ ಅವ್ರಿಗೆ ಮೊದಲೇ ಆ ಪರಮಾತ್ಮ ವಸ್ತುವಾಗಿ ಬಿಟ್ಟಿದ್ರು. ಹಂಗೆ ನಾವು ಆಗೋದು, ಆ ಅವಸ್ಥೆಯೊಳಗೆ ನಾವು ಇರೋದು. ಅವಾಗ ನಿಮಗೆ ದುಃಖ ಕಡಿಮೆ ಆಗ್ತದೆ, ಅವಾಗ ನಿಮ್ಮ ಕಷ್ಟಗಳೆಲ್ಲ ದೂರ ಆಗ್ತಾವೆ. ಅಲ್ಲಿವರೆಗೆ ಮಾತ್ರ ನಿಮ್ಮ ಕಷ್ಟ ದೂರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕನೇ ಆನಂದ ದೇವರು ಪ್ರವಚನಗಳನ್ನ ಪ್ರಾರಂಭ ಮಾಡಿದರು. ಪ್ರವಚನದ ಜೊತೆಗೆ ಯಾರು ಕುಡಿತಾರೋ ಅವ್ರಿಗೆ ಮಾ ಕಡಿಮೆ ಮಾಡಿಸೋದು, ಕುಡಿಯೋದು ಬೇಡ, ಸ್ವಲ್ಪ ಕಡಿಮೆ ಮಾಡು. ಅವ್ರು ಬಿಡೋದಿಲ್ಲ, ಆದ್ರೆ ಕಡಿಮೆ ಮಾಡು ಅಂತ ಹೇಳ್ತಾರೆ. ಇವತ್ತೇ ನಿನ್ನೆ ಒಬ್ರು ತಲೆ ಮ್ಯಾಗ ನೀರು ಬಾಳಿಸಿ ವಿಭೂತಿ ಹಚ್ಚಿ ಅದೇ ವಿಡಿಯೋ ಬಂದಿತ್ತು, ಅದು ನೋಡಿದ್ರಿ ನೀವು. ಇವತ್ತೇನು ರೀ ತಲೆ ಮ್ಯಾಗ ನೀರು ಗೊಜ್ಜಿ ವಿಭೂತಿ ಹಚ್ಚಿ ಏನೇನೋ ಮಾಡಿದರು. ಆದಷ್ಟು ಯಾರಿಗೆ ಸಾಧ್ಯ ಅದನ್ನು ಅವ್ರು ಕುಡಿಯೋದನ್ನು ಬಿಡ್ರಿ. ಗುರುಗಳು ಬಂದ ಮನೆಗೆ ಬಂದು ಹೇಳ್ತಾರ ಅಂತಂದ್ರೆ ಬಿಡೋದು. ಅವ್ರಿಗೇನು ನಿಮ್ದೇನು ಲಾಭ ಅದ ಏನು? ಏನು ನೀವೇನು ಒಂದು ಕೋಟಿ ರೂಪಾಯಿ ನಿಮ್ಮ ಹೊಲ ಬರ್ಕೊಳಕತ್ತಾರೆ, ನಿಮ್ಮದೇನು ಮನೆ ಬರ್ಕೊಳಕತ್ತಾರೇನು? ಏನಿಲ್ಲಲ್ಲ. ಏನು ನಿಮ್ಮ ಮನ್ಯಾಗಿದ್ದದ್ದು ಬಂಗಾರ ಬೆಳೆ ತೊಗೊಂಡು ಹೊಂಟಾರೇನು? ಇಲ್ಲ. ನೀವು ಒಳ್ಳೇದನ್ನು ಹೇಳಕತ್ತಾರಲ್ಲ, ನೀ ಚಟ ಮಾಡಬೇಡ, ನೀ ಕುಡಿಯಕ್ಕೆ ಹೋಗಬೇಡ, ನೀ ಕೆಟ್ಟದೇನು ಮಾಡಕ್ಕೆ ಹೋಗಬೇಡ. ಇದು ಚಲೋ ಹೇಳಕ್ಕೆ ಹೋದ್ರೆ ಇದು ಕೆಟ್ಟದೇನು? ಇಲ್ಲ. ಕೆಟ್ಟ ಚಲೋ ಹೇಳಕ್ಕೆ ಹೋದ್ರೆ ಕೆಟ್ಟದ? ಇಲ್ಲ. ಒಳ್ಳೆಯದನ್ನು ಮಾಡಕತ್ತಾರ. ಏನೋ ಗುರುಗಳು ನಮ್ಮ ಮನೆಗೆ ಬಂದು ಚಟ ಬಿಡು ಅಂತ ಹೇಳ್ಯಾರ, ಇಂದಿನಿಂದ ಬಿಟ್ಟು ಬಿಡೋದಪ್ಪ, ಬ್ಯಾಡ.
ಯಾತಕ್ಕೆ ಬೇಕು? ಬಿಟ್ಟು ಬಿಡೋದು. ದೊಡ್ಡವ್ರು ಯಾರೋ ಬಂದು ಹೇಳ್ತಾರ ಅಂತ ತಿಳ್ಕೊಳ್ರಿ, ಬಿಡೋದು. ಗುರುಗಳು ನಮ್ಮ ಮನೆಗೆ ಬಂದು ಹೇಳಕತ್ತಂದ್ರೆ ಬಿಡೋದು, ಬಿಟ್ಟು ಬಿಡೋದು. ಅದರಿಂದ ನಮ್ಮ ಜೀವನ ಚಲೋ ಆಗ್ತದೆ, ಅದರಿಂದ ನಮ್ಮ ಭವಿಷ್ಯ ಚಲೋ ಆಗ್ತದೆ, ಅದರಿಂದ ನಮ್ಮ ವಂಶ ಚಲೋ ಆಗ್ತದೆ. ಈಗ ಯಾಕೆ ಯಾವ ಮಕ್ಕಳು ಸಹಿತ ತಮ್ಮ ತಂದೆ ಮಾತು ಕೇಳುವಲ್ವ ಅಂದ್ರೆ ತಂದೆನೂ ಕುಡುಕ, ಮಕ್ಕಳು ಕುಡುಕರು. ಅದಕ್ಕಾಗಿ ಕುಡುಕರಾದ್ರಂದ್ರೆ ಆಗಂಗಿಲ್ಲ. ಅದಕ್ಕಾಗಿ ಅದೆಲ್ಲವನ್ನು ಬಿಡಬೇಕು. ಅದರಾಗಿ ಈ ದೇವರ ಕೇಳೋದಂತೂ ಭಾಳ ನಮ್ಮ ಕಡೆ ರೀ. ಚೀಟಿ ಮಾಡಿಸೋದು, ದೀವ ಮಾಡಿ ದೇವರ ಕೇಳೋದು, ಇವೆಲ್ಲ ಭಾಳ, ಅವೆಲ್ಲ ಆಗಬಾರ್ದು. ಅದರಿಂದ ಏನಾಗಂಗಿಲ್ಲ. ಒಂದು ಸಲ ಒಮ್ಮೆ ಹಿಂಗಾಗಿತ್ತು ರೀ ಶಾಸ್ತ್ರಿಗಳು ಶರಣರ, ಒಬ್ಬ ಇಲ್ಲಿ ಹುಲ್ಯಾಳ ಗುಡದಾಗ ದೇವರ ಕೇಳಕ್ಕೆ ಹೋಗಿದ್ದು. ಅದು ಏನು ನಾವೇನು ಕೇಳಕ್ಕೆ ಹೋಗೋ ಮನುಷ್ಯ ಅಲ್ಲ, ಆದ್ರೆ ಅವ್ರ ಮನ್ಯಾಗ ಹೆಂಡತಿ, ಆಕಿ ಗೆಳತಿ, ಏನಾಗಿತ್ತು, ಗೆಳತಿ ಇಬ್ಬರು ಮಂದಿ ಮಾತಾಡೋದು ಕುಂತಾಗ ಗೆಳತಿ ಹೇಳ್ತಾಳೆ, ಅಲ್ಲಿ ಹುಲ್ಯಾಳ ಗುಡದಾಗ ಹೋದಿನಿ, ಅಲ್ಲಿ ಒಬ್ರು ದೇವರ ಹೇಳಿದರು, ಅವ್ರು ಹೇಳಿದರು ನಮ್ಮವಂಗ, ನೀನು ಶಿವ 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 ಅನ್ಕೊಂತ ಹೋಗು, ನಿಂಗೆ ಚಲೋ ಆಗ್ತದ ಅಂದರು. ನಮ್ಮ ಮಾಲಕರು ಬರಾಕತ್ತಿದ್ರು, ಬರೋ ಹೇಳಿದಾಗ ಶಿವ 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 ಅನ್ಕೊಂತ ಬಂದರು. ಬರೋ ಹೇಳಿದಾಗ ಯಾರೋ ಏನೋ ರೀ ಒಂದು ತೊಲಿ ಬಂಗಾರ ಕಳೆದಿತ್ತು, ನಮ್ಮ ಮಾಲಕರಿಗೆ ಸಿಕ್ತು, ತೊಗೊಂಡು ಬಂದರು. ಶಿವ ಶಿವ ಅಷ್ಟ ಅಂದ್ರೆ ಸಾಕು, ನಮ್ಮ ಮಾಲಕ್ ಮಾಲಕ್ ತೊಗೊಂಬಂದರು ಅಂತ ಹೇಳಿದ್ರು. ಆಕೆಗೆ ಭಾಳ ಖುಷಿ ಅನಿಸ್ತು, ನನ್ನ ಗಂಡನೂ ಅಲ್ಲಿ ಕಳಿಸ್ಬೇಕಂತ. ಹೆಣ್ಮಕ್ಳು ಅದೊಂದು ಇರ್ತದೆ ಯಾವಾಗಲೂ. ಆಕಿಗೆ ಒಂದು ತೊಲೆ ಸಿಕ್ಕದ್ರೆ ನಮ್ಗೆ ಅರ್ಧ ತೊಲೆ ಸಿಗ್ಲಿಕ್ಕಿಲ್ಲ ಏನು, ಎಪ್ಪತ್ತೈದು ಸಾವಿರ ರೂಪಾಯಿ ಅದ ಅರ್ಧ ತೊಲೆಗೆ. ಈಗ ಒಂದೂವರೆ ಲಕ್ಷ ರೂಪಾಯಿ ತೊಲೆ ಆಗ್ಯದ, ಅರ್ಧ ತೊಲೆ ಸಿಗ್ತದ ಇಲ್ಲ ಅಂತ ಅಂದಳಾಕಿ. ಹೋಗಂತ ತಿಳ್ಕೊಂಡು ಗಂಡಿಂದ ಬೇಡ ಬಿಡು ಅಂದ, ಏ ಹೋಗೋದ ನೀ ಅಂದಳಾಕಿ. ಒಟ್ಟು ಏನು ಕುಂದ್ರೂ ಕೂಡ್ಲಿಲ್ಲ, ನಿಂದ್ರೂ ಕೂಡ್ಲಿಲ್ಲ, ನೀರು ಕುಡಿಕ್ ಕೊಡಾಕ್ತಾ ಇರಲ್ಲ, ಊಟಕ್ಕೆ ಸಹಿತ ಕೊಡಾಕ್ತಾ ಇರಲ್ಲ, ಹೋಗ ಮೊದಲು ಅಂದಳಾಕಿ. ಇದು ಮತ್ತೆ ಇದೇನು ಮತ್ತೆ ಹೆಂಡತಿ ಮತ್ತೆ ಮೇರಕ್ಕಾಗಂಗಿಲ್ಲ ಅಂತ ತಿಳ್ಕೊಂಡು ಮುಗಿತೇನ್ರಿ. ಕೊನೆಗೆ ಪಾಪದ ಮನೆ ಬಿಟ್ಟು ಬತ್ರಿ. ಅದು ಜಮಖಂಡಿಂದ ಬಂದಿತ್ರೆ, ಜಮಖಂಡಿಂದ ಬಂದು ಹುಲ್ಯಾಳ ಕ್ರಾಸಿನಾಗ ಇಳಿದು ಹೋಯ್ತು. ಹೋಗಿ ಗುಡದಾಗ ಕೇಳಿತ್ರಿ, ಯಪ್ಪ ನಮ್ಗೆ ಹಿಂಗೆ ಹಿಂಗೆ ತೊಂದರೆ ಐತಿ, ನಮ್ಗೇನ್ರ ಹೇಳು ಅಂದ್ಕಲೆ ಅವ್ರಂದರು, ಇದ್ರೆ ಹಿಂಗೆ ಇರಬೇಕು, ಇದ್ರೆ ಹಿಂಗೆ ಇರ್ಬೇಕು ಅನ್ಕೊಂತ ಹೋಗು, ನಿಂಗೆ ಚಲೋ ಆಗ್ತದ ಅಂದರು. ಅವ ಹಂಗೆ ಬರಾಕತ್ತಿದ್ದ, ಇದ್ರೆ ಹಿಂಗೆ ಇರ್ಬೇಕು, ಇದ್ರೆ ಹಿಂಗೆ ಇರ್ಬೇಕು, ಇದ್ರೆ ಹಿಂಗೆ ಇರ್ಬೇಕು ಅನ್ಕೊಂತ ಬರಾಕತ್ತಿದ್ದ. ಪಾಪ ಒಬ್ಬ ಹೆಣ್ಮಗಳ ಕಾಲು ಸರಿ ಇರಲಿಲ್ಲ, ಕುಂಟ್ಕೋತ ಸಂಡಾಸ್ಕ್ ಹೋಗಿ ಬರಾಕತ್ತಿದ್ರು. ಕುಂಟ್ಕೋತ ಸಂಡಾಸ್ಕ್ ಹೋಗಿ ಬರಾಕತ್ತಿದ್ರು. ಇದ್ರೆ ಹಿಂಗೆ ಇರ್ಬೇಕಂದವಕ್ಕೆ ನೋಡಿ, ಇದ್ರೆ ಹಿಂಗೆ ಇರ್ಬೇಕು, ಇದ್ರೆ ಹಿಂಗೆ ಇರ್ಬೇಕು, ಇದ್ರೆ ಹಿಂಗೆ ಇರ್ಬೇಕಂದ. ಅಷ್ಟ್ರಾಗ ಅಂತಂದ್ರೆ ಆಕಿ ಹೊಯ್ಕೊಂದಳು, ಟೋ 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 ಟೋ, ನನಗೆ ಇದ್ರೆ ಹಿಂಗೆ ಇರ್ಬೇಕಂತಾರ, ಇದ್ರೆ ಹಿಂಗೆ ಇರ್ಬೇಕಂತ ಕತ್ತ ಓಣ್ಯಾಗಿನ ಮಂದಿ ಎಲ್ಲ ಕೂಡಿ ಬರ್ತಾ ಬಡದ್ರು. ಬಡಿತ ಕೈಲೆ ಕೈಯೇ ಮುರಿತ್ರಿ, ಕೈ ಮುರಿತ್ರಿ. ಮುರಿದ್ರೆ ಹಿಂಗೆ ಮುರಿಬೇಕು, ಮುರಿದ್ರೆ ಹಿಂಗೆ ಮುರಿಬೇಕು ಅನ್ಕೊಂಡ್ರೆ ಬಸ್ ಸ್ಟ್ಯಾಂಡ್ ಆಚೆ ಕಡೆ ಬಾಜು ಒಂದು ಪೆಂಡಾಲ ಹಾಕಿ ಲಗ್ನ ಮಾಡಾಕತ್ತಿದ್ರು. ಪೆಂಡಾಲ ಮುರಿದಿತ್ತು, ಪೆಂಡಾಲ ಮುರಿದಿತ್ತು. ಅವ್ರ ದಂಡೆ ಬಂದು ಮುರಿದ್ರೆ ಹಿಂಗೆ ಮುರಿಬೇಕಂದವ.
ಮುರಿದ್ರೆ ಹಿಂಗೆ ಮುರಿಬೇಕು, ಮುರಿದ್ರೆ ಹಿಂಗೆ ಮುರಿಬೇಕಂದ. ಅವ್ರಂದ್ರು ನಮ್ಮ ಪೆಂಡಲ ನಮ್ಮ ಲಗ್ನದಾಗ ಮುರಿದ್ರೆ ಮುರಿದ್ರೆ ಹಿಂಗೆ ಮುರಿಲಿ ಅಂತೆಲ್ಲೋ ಅಂತ ಅಂದವ್ರು ಬರ್ತಾ ಬಡದ್ರು ಬರ್ತಾ ಬಡದ್ರಿ. ಹೋದ್ರೆ ಹಿಂಗೆ ಹೋಗ್ಬೇಕಂದ, ಹೋದ್ರೆ ಹಿಂಗೆ ಹೋಗ್ಬೇಕು, ಹೋದ್ರೆ ಹಿಂಗೆ ಹೋಗ್ಬೇಕು ಅನ್ಕೊಂತ ಬಸ್ ಸ್ಟ್ಯಾಂಡ್ ದಂಡೆ ಬಂದ್ರು. ಬಸ್ ಸ್ಟ್ಯಾಂಡ್ದಾಗ ಒಬ್ಬಾಕಿ ಬಾಯಿ ಪಾಕೆಟ್ ಕಳ್ದಿತ್ತು. ಆಕೆ ಹಿಂದೆ ನಿಂತಾನ, ಹೋದ್ರೆ ಹಿಂಗೆ ಹೋಗಲಿ, ಹೋದ್ರೆ ಹಿಂಗೆ ಹೋಗ್ಬೇಕು, ಹೋದ್ರೆ ಹಿಂಗೆ ಹೋಗ್ಬೇಕಂದ. ಏನಂದ್ರಿ? ಆಕೆ ಅಂದಳು, ನನ್ನ ಪಾಕೆಟ್ ಕಳೆದ್ರೆ ನಿನಗೇನು ಅಂದಕ್ಕೆ ಎಲ್ಲರಿಗೂ ಕೂಗಿ ಕರೆದು ಬಿಟ್ಟಿಡ್ರಿ. ಎಲ್ಲರೂ ಬಂದಾರ, ಮತ್ತೆ ಬರ್ತಾ ಬಡದ್ರು. ಇನ್ನು ಹೆಂಗಾಯ್ತಂದ್ರೆ ಹೆಂಗೆ ದೇವ್ರ ಕೇಳಕ್ಕೆ ಹೋಗೋದು? ಅದಕ್ಕಿಂತಲೂ ತನು ಶುದ್ಧ, ಮನಶುದ್ಧ, ಭಾವಶುದ್ಧ, ಇವು ಮೂರೂ ಶುದ್ಧವಾಗಿಟ್ಕೊಂಡ್ರೆ ಅಂದ್ರೆ ನಿಮ್ಗೆ ಯಾವ ಪರಮಾತ್ಮ ಅಲ್ಲ, ಯಾವ ದೆವ್ವ ಅಲ್ಲ, ಯಾವ ಭೂತ ಅಲ್ಲ, ಯಾವೂ ನಿಮ್ಮ ಸಮೀಪ ಬರಕ್ಕೆ ಸಾಧ್ಯ ಇಲ್ಲ. ಅಂಥ ಶಕ್ತಿ ಸಾಮರ್ಥ್ಯ ಅದರೊಳಗೆ. ಅಷ್ಟಾಗಲಿ ಅಂತ ಹೇಳ್ತಾ ಮುಗಿಸೋದು. ಹ್ಞೂ ಹ್ಞೂ ಅದಕ್ಕೆ ಆ ರೀತಿ ಅದಕ್ಕೆ ನಾವು ಇವು ಶುದ್ಧ ಇಟ್ಕೋಬೇಕು. ಈಗ ತನು ಶುದ್ಧ ಇಟ್ಕೋಬೇಕು, ಮನ ಶುದ್ಧ ಇಟ್ಕೋಬೇಕು, ಭಾವಶುದ್ಧ ನಾವು ಇಟ್ಕೋಬೇಕು ಅಂತಂದ್ರೆ ಆ ಭಾವಶುದ್ಧಕ್ಕಾಗಿ ನಾವು ಭಗವಂತನ ಸ್ಮರಣೆ, ಇಂಥ ಸತ್ಸಂಗಗಳಿಗೆ ಸದಾ ನಾವು ಬರಬೇಕು, ಸದಾ ನಾವು ಬರಬೇಕು ಈ ಸತ್ಸಂಗಗಳಿಗೆ. ಈ ಕಡೆ ನೋಡ್ರಿ, ಗುರುಗಳು ಇಲ್ಲೇ ಬರ್ತಾರ. ಹಾಂ, ನಾವು ಇಲ್ಲಿ ಮುಂದೆ ನಿಂತು ಹೋದ್ರಾಕತ್ತೇವೆ, ನೀವು ಆ ಕಡೆ ನೋಡ್ರಿ ಹೆಂಗದು. ಅದಕ್ಕೆ ಯಾವಾಗಲೂ ಇಂಥ ಸತ್ಸಂಗಗಳಿಗೆ ಸೇರೋದದ, ಈ ಸತ್ಸಂಗಗಳಲ್ಲಿ ಭಾಗವಹಿಸೋದದ. ಅದಕ್ಕೆ ನನಗೆ ಒಂದು ಭಾಳ ಖುಷಿ ಅನ್ನಿಸ್ತು, ಇಷ್ಟೆಲ್ಲ ಜನ ನೀವು ಸೇರಿದಿರಲ್ಲ, ನಾವು ಹುಲ್ಯಾಳ್ದೇನೋ ಭಾಗ್ಯ ಇದು. ಗುರುಗಳು ಬೇರೆ ಕಾರ್ಯಕ್ರಮಕ್ಕೆ ಹೋಗಿದ್ರು, ಅವರು ಆಗಮಿಸಿದಾರ.
ಕ್ಷಮೆ ಇರಲಿ.
ನಮಸ್ಕಾರ ನಮಸ್ಕಾರ. ಇಲ್ಲ.